ಪ್ರೀತಿಗೆ ತಂದೆ ಎಲ್ಲ ದಾಡಿ, ಗೆಳೆಯ ಹಿಡಿಸಿದಲ್ಲು ರಾಡಿ, ಪ್ರೀತಿಗೆ ತಂದೆ ಎಲ್ಲ ದಾಡಿ, ಈಗ ಯಾಕಾಳತಿ ಕೋಡೆ, ಹೊಂಟೈತಿ ನನ್ನ ಗಾಡಿ, ನಗತಿದ್ದಿ ನನ್ನ ನೋಡಿ, ಹಗಲು ರಾತ್ರಿ ನನ್ನ ಕಾಡಿ, ಮೈಯ ಮರಸತಿದ್ದಿ ಹಾಡಿ, ಹಗಲೈತಿ ನಮ್ಮ ಜೋಡಿ. ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೇ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಮಾಮ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡು. ಎಲ್ಲಾರ ಇತ್ತಿತ್ಲಾಗ ನೀನು ಜಂಪರ್ ಮ್ಯಾಗ ಮನಸ ಮಾಡವಲ್ಲಿ ಬಿಡ.
ಹೋಲ್ ಬಿಡು ಶಾರು, ನೀ ಏನ್ ಜಂಪರ್ ಹಾಕೊಳಕ್ಕೆ ಬಿಡಕ್ಕಿದ್ದು? ಬರೇ ಗೌನ.
ಹಾ.
90.
ನಾ ಏಯ್!
ಈಗ ನವೀನ್ ಬಂದವಲ್ಲ ಪ್ಲಾಜೋ ಯಾವ ನೀವು ಬರ್ತಾವ ಯಾಕಂದ್ರೆ.
90 ಅಲ್ಲದು, ನೈಟಿ ನೈಟಿ.
ಹಾ, ಅದೇ Gown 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 gown. ಏನು ನೀವು ಎತ್ತು ಬೇಡ್ರಿ ಇಲ್ಲ ಅದಕ್ಕೆ ಯಾಕಂದ್ರೆ.
ಏನು ಮರ್ರೆ ಅಪ್ಪಿ, ನನಗೇನು ಕೊರೋನಾ ಇಲ್ಲ ಅಲ್ಲ, ಅಲ್ಲಿ ಹೋದ್ರ ನಡಕತ್ತಾರ.
ಹಾ.
ಹಾ ಹೇಳು.
ಇಲ್ರಿ, ಮುಂದೆ ನೀವು ಏನೋ ಮಾತಾಡ್ತಿರ್ತೀರಿ, ನಾ ಭಯಪಡ್ ಮಾಡಿಲ್ರಿ ಯಾಕೋರು. ಅದಕ್ಕೆ ಜರ ಮುಂದೆ ಎತ್ತರಿ ನೀವೇ.
ಅಲ್ಲ, ನನ್ನ ಜಂಪರ್ ಯಾವಾಗ ಹೊಲಕ್ ಕೊಡ್ತೀಯ?
ನೀ ಯಾವಾಗ ನಿಮ್ಮ ಹಳೆ ಗಗರಿ ಕೊಟ್ರಿ ಅಯ್ಯಪ್ಪ, ಅದಕ್ಕೆ ಜಂಪರ್ ಮೇ ಕ್ಯಾ ಮಜಾ, ಗಗರಿ ಮೇ ಹೈ ಬಹುತ್ ಮಜಾ.
ಹಾ, ಏನಾತು? ಹೌದಾ, ಮುಗಿತಾನಿದು? ಯಾವಾಗ ಮುಗಿಸ್ತಾನ ಮರ್ರಿ ಇವ? ಅಲ್ರಿ.
ಮುಗ್ದಿ ಕನಕೆ ಲಾಜ್ನ ಕೂತಿದ್ದಕ್ಕ ಎಲ್ಲಿ ಲಾಜ್ ಕೂತಿದ್ದೆ.
ಹೌದು. ಅಲ್ಲ, ನಂದು ಅವಾಗ ಪರ್ಕಾರಕ್ಕೊಂದು ಲಂಗ ಕಸಿ ಹಾಕಿದ್ದಲ್ಲ, ಈಗೇನು ಹೊಸ ಕಸಿ ಹಾಕಿ ಬಿಡು, ಆದ್ರ ಹಳೇದಿತ್ತಲ್ಲ ಹರ್ದ್ 12 ಅಂದಂಗ ನಿನ್ನ ಕಸ್ಯಾಗ ತಾಕತ್ತ ಇಲ್ಲ ಅಂತ ನನಗ ಅನ್ಸಕುಂತತಿ.
ನಮ್ಮ ಕಷ ತಾಕತ್ತಿಲ್ಲ.
ಹಾ,
ನಾವೇನು ಮುಸುಡ್ರು 100 ದಿನ ಮಾಡಿದೆ ಏನ ಬೈ?
ನಿನ್ನ
ಅದು ಆದತ್ತೇಳಿ ನಮ್ಮ ಅಪ್ಪ ಊರ್ ತುಂಬ ಪೇಟೆ ಹಂಚನ ಬೈ.
ಅಪ್ಪಿ, ನಾನ್ ನಿನಗ್ ಕಸಿದ್ ಹೇಳಾಕತ್ತಿಲ್ಲ, ಅರಬಿ ಕಸಿದ್ ಹೇಳಾತೀನಿ. ಏನೇನು ತಿಳ್ಕೊತಾರೋ ಏನೇನಿಲ್ಲ ಯಾರಿಗ್ ಗೊತ್ತ.
ಅದೇ ರೀ, ನಮ್ಮ ಕಸೆಗೆ ಲಾಡೆ ಇಲ್ಲಿ ತಿಳ್ಕೊಂಡ್ದು. ಅದು ಇರ್ಲಿ ಬಿಡು ಬೈ, ನಮಗೊಂದು ಶಟದ ನಿತ್ತು ರೋಗ ಬಂದದ, ಅದೇ ಜೋಕುಮಾರ ರೋಗ. ಎಷ್ಟು ಜಾಳ ತುಂಬಿರ್ಲಿ ಮತ್ತ ಹೊರಗೆ ಅಂತ ರೋಗ ಬಂದದ ಬೈ ಶಾರು ನಮಗೆ.
ಜೋಕುಮಾರನ್ ರೋಗ?
ಹ್ಞೂ ಅಯ್ಯವ.
ಅದೇ ಅಂತ ರೋಗ ಅದೇ ಯಾಕೆ ನಿನಗ ಬಂದೈತಿ?
ಅದೇ ಬೈ, ಈ ಮುಂಜಾನೆ ಏನು ಸವಾನ್ ಹೋಗಿ ಬಸ್ಸಿಗೆ ಹೋಗ್ತಾರೆ ಎಲ್ಲ ಹೆಣ್ಮಕ್ಳು, ಅವ್ರಿಗೆ ಬರೇ ರೋಗ ಬರೋ ರೋಗವ.
ಹಾ, ಇದು ಹಾ ಹಾ ಹೌದಾ?
ಹ್ಞೂ
ಅಂದಂಗ ಟೇಲರ್, ನನಗೂ ಆ ರೋಗ ಅವಾಗ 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 ಭೇಟಿ ಆಗಿ ಹೋಗ್ತಿರ್ತೈತಿ. ನಮ್ಮ ಅಪ್ಪ ಹೇಳ್ತೀನಿ ಕೇಳುದಿಲ್ಲ, ಏನು ಮಾಡ್ಬೇಕು?
ಇಲ್ಲ ಬಿಡು,
ನನಗೂ ಆ ರೋಗ ನಿನಕಿನ 10 ಪಟ್ಟು ಜಾಸ್ತಿ ಐತಿ.
ಆತದ ಮನೆ ಪರ್ಮಿಷನ್ ಇಲ್ಲ, ಬೇಕಾಗ್ಯದ ಇಲ್ಲಿ ಜೀವನದಾಗ ಒಂದು ಇಲ್ಲ ಬೈ.
ಇವ್ರೇನು ಮರ್ರೆ ಮನ್ಯಾಗ ಪರ್ಮಿಷನ್ ಇಲ್ಲ, ಮನ್ಯಾಗ
ಈಗ ಇದೇ ಹೌಸ್ನಾಗ ಒಂದು ಹೋಲಿ ಯಾಕೋ ಯಾಕೋ ಆರೋಗ್ಯ ಇಲ್ಲ.
ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ,
ಯಬಸ್ ಯಬಸ.
ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನಿಜ ಹೇಳ ಗೆಳತಿ.
ಏನಾತ ಅವಂಗ? ಹೌದನ? ನಮ್ಮ ಅಪ್ಪ ಎಲ್ಲ ಹೋದನ? ಬಂದನ ನೋಡ್ರಿ ಅಲ್ಲಿ ಮಂದ್ಯಾಗ.
ಏ ಮಗಳ ಶಾರು, ಮಗಳ ಶಾರು.
ಹೇಳಪ್ಪ, ಏನಾಯ್ತು?
ಅಲ್ಲ ಅಲ್ಲ, ಈಗಿನ ಹೆಣ್ಣು ಹೆತ್ತವರಿಗೆ ಸಮಾಧಾನ ಇಲ್ಲ ನೋಡ್ರಿ ಜೀವಕ್ಕ.
ಯಾಕೆಪ್ಪ?
ಅಲ್ಲ, ಹೊತ್ತು ಮುಣಿಗ್ಯದ ಮನಿ ಕಡೆ ಬರ್ಬೇಕು ಅಂತ ಖಬರ ಇಲ್ರಿ. ನಮ್ಮದು ಒಂದು ಕಾಲಿತ್ರ ಅಳಿಗಿ ಏನು ಗೊತ್ತದೇನ್ರಿ, ಸಂಜೆ 6 ಆಯ್ತು ಅಂದ್ರೆ ಹೊರಗೆ ಹೋದ ಎಲ್ಲಾ ಹೆಣ್ಮಕ್ಳು ನೆಟ್ಟಗೆ ಮನಿಗೆ ಬರ್ತೀರಿ. ಈಗ ಸಂಜೆ 6 ಆಯ್ತು ಅಂದ್ರೆ ಹೊರಗೆ ಹೊಡ್ತಾರಿ. ಜರಾರೇ ಖಬರ್ ಆದ ಮನಿಗೆ ಬರ್ಬೇಕು ಏನಿಲ್ಲ ಅಂತೇಳಿ ಯಾರು ನೀನು ಹೊಡ್ಕೊಂಡು ಹೋದ್ರೆ ಹೆಂಗ್ ಮಾಡೋದು ಹೇಳಿ ನೋಡ.
ಯಪ್ಪ, ನನ್ ಯಾಕೆ ಕುಡ್ಕೊಂತ ಬರ್ತೀನಿ ನೀನು? ನಾನೇ ನೀನು ಸಣ್ಣ ಕಣ, ನಾನೀಗ ದೊಡ್ಡಕ್ಕಾಗೀನಪ್ಪ.
<laughs> ಯವ್ವ ಶಾರು ಮಗಳ, ಹಾ ನೀ ಸಣ್ಣಕ್ಕಿದ್ರ ಚಿಂತಿದ್ದಿರ್ಲ ಮಗಳ, ಹಾ ನೀ ದೊಡ್ಡಕ್ಕಾಗಿದ ಮಗಳ, ಅದಕ್ಕ ನನಗೆ ಭಾಳ ಚಿಂತೆ ಕಾಡಕತ್ತಿದ.
ಹೇಳಪ್ಪ. ಹೇಳ ಡ್ಯಾಡಿ. ಮತ್ತೆ
ಹಾ
ಏನ ಅಂದಲ್ಲಪ್ಪ, ಆಗಿಲ್ಲ. ನಾನು ಯಾರು ಓಡಿಸ್ಕೊಂಡ್ ಹೋಕ್ರ ತಲೆ ಕೆಡಿಸ್ಕೊಬಣ್ಣಿ.
ಹಾ ಯಾಕ?
ನಾನು ನೋಡಿ ಯಾರೋ ಓಡ್ ಹೊಂಟಾರ.
ಏ ಹಂಗೆಲ್ಲ
ಒಬ್ಬ ಈ ಕಡೆ ಹೊಕ್ಕನ, ಒಬ್ಬ ಈ ಕಡೆ ಹೊಕ್ಕನ. ನೀ ಏನ್ ಅಂಜ್ಬೇಡಿ ಅಪ್ಪ, ಅವ್ರಿಬ್ರನ್ನ ನಾನು ನಿಂಬಲ್ ಕರ್ಕೊಂಡ್ ಬರ್ತೀನಿ ಅಂತಕಿದಿನ್ನ.
<laughs> ಏಯ್ ಹಂಗೆಲ್ಲ ಮಾತಾಡ್ಬೇಡ, ಸಾಕಿನ ರಸ್ತೆ ತಿರುಗಾಡೋದು, ನಡಿ ಮನೆ ಕಡೆ ನಡಿ, ನಾವು ನಾಡಿಂದ ಮನೆ.
ಯಪ್ಪ, ನೀ ಹಿಂಗೋ ಹೊಂಟಿರ, ನಾನು ನಿನ್ನಿಂದ ಹಿಂಗ.
ಹಾ
ಹಾ.
ನೆಟ್ಟಗ್ ಮನಿಗ್ ನಡಿ ನೋಡಮ್ನಿ, ನಡಿ.
ಯಪ್ಪ ಬರ್ತೀನಿ ನೋಡಿ ನೀನು.
ಹಾ.
ಯಪ್ಪ ಬಾಯ್ ಒಂದ್ ಎಬ್ಬಸಲ. ಯಪ್ಪ ಯಪ್ಪ ಯಪ್ಪಾರೇ ಇವ ನೋಡ್ತಾನೆ ಯಪ್ಪ ಯಪ್ಪ ಯಪ್ಪಾರೇ ಇವ ನೋಡ್ತಾನೆ ಬಪ್ಪಾರೇ, ಇರಲಕದ ಕೈಲ ಹತ್ತತಾನಂತ ಎರೆಬಲ ಎರಡಕರೆ. ಯಪ್ಪ ಯಪ್ಪ ಯಪ್ಪಾರೇ ಇವ್ರು ನೋಡ್ತಾರ ಒಪ್ಪಾರೆ. ಯಪ್ಪ ಯಪ್ಪ ಯಪ್ಪಾರೇ ಇವ್ರು ನೋಡ್ತಾರ ಒಪ್ಪಾರೆ. ಇರಲಕದ ಕೈಲ ಹತ್ತತಾನಂತ ಎರೆವಲ ಎರಡಕರೆ. ಇರಲಕದ ಕೈಲ ಹತ್ತತಾನಂತ ಎರೆವಲ ಎರಡಕರೆ.
ಆಗಿದೆ ಸಿಂಗಾರ ನೀ ತೊಟ್ಟಿದಿ ಬಂಗಾರ, ಆಗಿದೆ ಸಿಂಗಾರ ನೀ ತೊಟ್ಟಿದಿ ಬಂಗಾರ, ಬ್ಯಾಡಂದ ಬಿಟ್ಟೇನೆ ಸುಮ್ಮನ ಹೋಗ ನೀ ನನ್ನ ಬರಗಾರ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ಲೋಕದಲ್ಲಿ ನಾವು ಒಂದಾಗಿ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಇಲ್ಲ.
ಹಾ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಇಲ್ಲ. ನಿನ್ನ ಕಂಡ ಮೇಲೆ ನೆನಪು ಕಂಡೆ ಬಾಳೆ, ಯಾವ ದೇವ ತಂದ ವರವು ಎಂದು ನಾನು ಮರೆಯದೆ.
ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ. ಹೌದಾ?